Hi guys, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಆ, ತಿರುಪತಿಯಿಂದ ಹೋಗಿ ಬಂದು ಇವಾಗ vlog ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೆನ್ನೆ ಬಂದಿದ್ದು, ನೆನ್ನೆ ನೈಟ್ ಏಟ್ ಓ ಕ್ಲಾಕ್ ಮನೆ ರೀಚ್ ಆದಾಗ ನೈಟು. ಅಂಡ್ ನೆನ್ನೆಲ್ಲ ಫುಲ್ ರೆಸ್ಟ್ ಮಾಡಿ ಇವತ್ತು ನೆಕ್ಸ್ಟ್ ಡೇ vlog ನ ಸ್ಟಾರ್ಟ್ ಮಾಡಿದ್ದೀನಿ. ಅಂಡ್ ಮನೇಲಿ ಯಾರು ಇಲ್ಲ, ನಮ್ಮಪ್ಪ ಮಾತ್ರ, ನಾನು ಲಡ್ಡು ಅಷ್ಟೇ ಇರೋದು. ಎಲ್ಲ ತಿ- ಇದು ಚಿಕ್ಕಪೇಟೆಗೆ ಶಾಪಿಂಗ್ ಹೋಗಿದ್ದಾರೆ. ಅಂಡ್ ನಾನ್ ಏನೇನ್ ತಗೊಂಡ್ ಬಂದಿದ್ದೀನಿ ಅಂದ್ರೆ ಜಾಸ್ತಿ ಎಲ್ಲ ಏನು ತಗೊಂಡ್ ಬಂದಿಲ್ಲ. ಹತ್ರ ಬಾ ಲಡ್ಡು. ನಾನೇನು ತಗೊಂಡ್ ಬಂದಿಲ್ಲ ಜಾಸ್ತಿ, ಸ್ವಲ್ಪ ಅಷ್ಟೇ. ಆ, ಏನೇನು ಬೇಕು ಅಂದ್ರೆ ಹೋಗಿದೀವಲ್ಲ ನೆನಪಿಗೋಸ್ಕರ ತಂದಿದ್ದು. ಇನ್ನು ಬ್ಯಾಗ್ ಏನು ಓಪನ್ ಮಾಡಿಲ್ಲ, ಮಾಡಿದ್ದೆ ಬಟ್ ಏನಕ್ಕೆ ಅಂದ್ರೆ ಜಸ್ಟ್ ಇದನ್ನೆಲ್ಲ ಹಾಕ್ಲಿಕ್ಕೆ ಆ ವಾಷಿಂಗ್ ಕ್ಲಾತ್ಸ್ ಎಲ್ಲ ಇತ್ತಲ್ಲ, ಅದನ್ನ ವಾಶ್ ಮಾಡಕ್ ಮಾತ್ರ ಹಾಕಿದ್ದು. ಇನ್ನ ಇನ್ನು ಬ್ಯಾಗ್ ಏನು ನೋಡಿಲ್ಲ, ಯಾರಿಗೂ ಕೊಟ್ಟಿಲ್ಲ, ತೋರ್ಸಿಲ್ಲ. ಪ್ರಸಾದ ಎಲ್ಲ ತಂದಿದ ತಕ್ಷಣ ದೇವ್ರ ಮುಂದೆ ಇಟ್ಟಾಗಿದೆ. ಸೊ ನಾನೇನು ಜಾಸ್ತಿ ಪರ್ಚೇಸ್ ಮಾಡಿಲ್ಲ. ಆ, ಏನಂದ್ರೆ ಪರ್ಚೇಸ್ ಮಾಡಿರೋ ಅಂತದ್ದು ತೋರಿಸ್ಬಿಡ್ತೀನಿ. ಅಂಡ್ ಅಲ್ಲಿ ನೋಡಿರ್ತೀರಾ ನೀವು ನಾನು ಏನ್ ಮಾಡಿದೆ ಅಂತ. ಇದೊಂದು ಬ್ಯಾಂಗಲ್ಸ್ ಮನೇಲಿ ಯಾರಿಗೂ ಇನ್ನೂ ತೋರ್ಸೇ ಇಲ್ಲ. ಅಲ್ಲಿ ವಿಡಿಯೋ ಕರೆಕ್ಟ್ ಆಗಿ ಬರ್ತಿದ್ಯಾ? ಸ್ಟ್ರೈಟ್ ಫೋನ್ ಸ್ಟ್ರೈಟ್ ಓಕೆನಾ? ಆಮೇಲೆ ನಿನಗೆ ತೋರಿಸ್ತೀನಿ. ಅವನಿಗೂ ಕ್ಯೂರಿಯಾಸಿಟಿ ನೋಡ್ಬೇಕಂತ, ಅದಕ್ಕೋಸ್ಕರ ಫಸ್ಟ್ ಅವನಿಗೆ ತೋರಿಸ್ಬಿಟ್ಟು ನಾನು ತೋರ್ಸ್ಬೇಕಾಗಿತ್ತು. ನಾನ್ ನೋಡ್ಬೇಕು ಫಸ್ಟ್ ಅಂತಿದ್ದ, ಫಸ್ಟ್ ತೋರಿಸ್ಬಿಡ್ತೀನಿ ಆಮೇಲೆ ನೀನ್ ನೋಡಪ್ಪ ಅಂದಿದ್ದೀನಿ. ಇವಾಗ ನಾನು ಈ ಬ್ಯಾಂಗಲ್ಸ್ ತಗೊಂಡ್ ಬಂದಿರೋದು ರೆಡ್ ಕಲರ್ ಅಲ್ಲಿ, ಬಟ್ ಇದು ತೆಳು ಇದೆ. ನನ್ಗೆ ಹಾಕೋಬೇಕಾದ್ರೆ ಭಯ ಆಗ್ತಿತ್ತು ಅಲ್ಲೇನೆ, ಚೂರ್ ಏನಾದ್ರು ಜಾಸ್ತಿ ಪ್ರೆಸ್ ಮಾಡಿದ್ರೆ ಬೇಗ ಮುರಿದೋಗುತ್ತೆ. ಆ ತೆಳು ಬಳೆ ಇದು, ಈ ತರ ತಗೊಂಡಿದ್ದೀನಿ. ರೆಡ್ ಮತ್ತೆ ಪಿಂಕಿಶ್ ಎರಡು ಮಿಕ್ಸ್. ಹುಷಾರಾಗಿ ಮಾಡ್ಬೇಕಪ್ಪ. ಸದ್ಯ ಅಲ್ಲಿಂದ ತಗೋಬರೋಷ್ಟ್ರಲ್ಲಿ ಏನೂ ಆಗಿಲ್ಲ, ಅದು ಚೆನ್ನಾಗೇ ಐತೆ. ನಾನು ಎಲ್ಲೂ ಹೊರ್ದ್ಗಿರ್ದು ಹೋಗುತ್ತೋ ಅಂತ ಅನ್ಕೊಂಡಿದ್ದೆ, ಬಟ್ ಇಲ್ಲ, ಈ ಬ್ಯಾಗಲ್ಲಿ ಪ್ಯಾಕ್ ಮಾಡಿದ್ದೆ. ಅಂಡ್ ನನ್ಗೆ ವೈಟ್ ಕಲರ್ ಬಳೆ ಬೇಕಿತ್ತು, ಸೊ ವೈಟ್ ಕಲರ್ ಇದೊಂದು ಬ್ಯಾಂಗಲ್ ತಗೊಂಡ್ ಬಂದಿದ್ದೀನಿ. ಅದ್ರದಲ್ಲಿ ತೋರ್ಸು, ತೋರ್ಸ್ಬಿಟ್ಟು ಇಲ್ಲ, ಇದೊಂದು ವೈಟ್ ಕಲರ್ ಬ್ಯಾಂಗಲ್ ತಂದಿದ್ದೀನಿ. ಸೊ ನೋಡ್ತಾ ಇರ್ಬೋದಲ್ವಾ. ಅಂಡ್ ಇದೊಂದು ಆ, ಇದೇನ್ ಆತರ ಗಟ್ಟಿ ಇಲ್ಲ, ಗೋ ಬ್ಯಾಕ್ ಸ್ವಲ್ಪ, ಆ, ಅಲ್ಲೇ ಇರು, ಅಲ್ಲೇ ಇರು ಲಡ್ಡು. ಇದೇನ್ ಅಷ್ಟೊಂದು ಗಟ್ಟಿ ಇಲ್ಲ, ಥೂ ಸಾರಿ ತೆಳು ಇಲ್ಲ, ಆ, ಚೆನ್ನಾಗಿದೆ ಇದೊಂದು. ಆಮೇಲೆ ನನ್ನ ಹತ್ರ ವೈಟ್ ಕಲರ್ ಬ್ಯಾಂಗಲ್ಸ್ ಇರ್ಲಿಲ್ಲ, ಬೇಕಂತ ತಗೊಂಡಿದ್ದು. ಅಲ್ಲಿಗೆ ಹೋದಾಗ ನೆನ್ಪಿಗೆ ಇರ್ಲಿ, ಅಲ್ಲಿಗೆ ಹೋಗಿದ್ದೀನಲ್ಲ ಅಂತ. ಇನ್ನ ಇದೆಲ್ಲ ನನ್ನದಿದೆ. ಆ ಇನ್ನೇನ್ ತಗೊಂಡ್ ಬಂದಿದ್ದೀನಿ ಅಷ್ಟೇ ಅನ್ಸುತ್ತೆ, ಮೇ ಬಿ ನನ್ಗೇನು ಅಷ್ಟಾಗಿ ಗೊತ್ತಾಗ್ತಾ ಇಲ್ಲ. ಅಂಡ್ ಕೀ ಬಂಚಸ್, ಈ ತರ ಮೂರ್ ಕೀ ಬಂಚ್ ತಗೊಂಡ್ ಬಂದಿದ್ದೀನಿ ಗಾಡಿಗಳಿಗೆ ಅಂತ. ಆ, ಗಣಪತಿದು ಮತ್ತೆ ಇದು ವೆಯ್ಟ್ ಇದೆ, ಚೆನ್ನಾಗಿದೆ, ಆನೆದು. ಸೊ ಈ ತರ ಈ ತರ ಕೀ ಬಂಚ್ ತಗೊಂಡ್ ಬಂದಿರೋದು. ನೆಕ್ಸ್ಟ್ ನೆಕ್ಸ್ಟ್ ಅಷ್ಟೇ ಅನ್ಸುತ್ತೆ ಗೈಸ್. ಇನ್ನ ನೆಕ್ಸ್ಟ್ ಏನಂದ್ರೆ ಒನ್ ನಿಮ್ ಒನ್ ಮಿನಿಟ್, ಎಲ್ಲಪ್ಪ, ಆ ಇದು ಲಾಸ್ಟ್ ಅಲ್ಲಿ ಟೆಂಪಲ್ಗೆ ಹೋಗಿದ್ವಲ್ಲ, ಯಾವ್ದು ಕೆಳಗಡೆ ಅಲ್ಮೇಲಮ್ಮನ ಲಡ್ಡು, ಅಲ್ಮೇಲಮ್ಮನ ಕೆಳಗಡೆ ಒಂದು ಟೆಂಪಲ್ ಇದೆಯಲ್ಲ Tirupati,
It's Padmavati ಅಮ್ಮವರು.
ಪದ್ಮಾವತಿ ಅಮ್ಮವರ, ಸರಿ ಗೊತ್ತಿಲ್ಲ ಒಟ್ನಲ್ಲಿ ನಾನು ನಂಗೆ ನೇಮ್ ಹೇಳಕ್ ಬರ್ತಾ ಇಲ್ಲ, ಓಕೆನಾ. ಅಲ್ಲಿಗೆ ಹೋಗಿದ್ವಿ, ಬಟ್ ಅಲ್ಲಿ ನಮ್ಗೆ ದರ್ಶನ ಆಗ್ಲಿಲ್ಲ, ಜಾಸ್ತಿ ಜನ ಇದ್ರು. ಅಂಡ್ ನಮ್ಗೆ ಬಸ್ ಕೂಡ ಆಗ್ಲೇ ಬುಕ್ ಆಗಿರೋದ್ರಿಂದ ವೆಯ್ಟ್ ಮಾಡಕ್ ಆಗ್ತಿರ್ಲಿಲ್ಲ. ಹಾಗಾಗಿ ಅಲ್ಲಿ ನೋಡ್ಕೊಂಡು ಹಂಗೆ ಇಯರಿಂಗ್ಸ್ ತಗೊಂಡ್ ಬಂದಿದ್ದು. ನನ್ ತಂಗಿದಿರ್ಗೆ ಏನು ತಗೊಂಡಿರ್ಲಿಲ್ಲ, ಲಾಸ್ಟ್ ಟೈಮ್ ಟ್ರಿಪ್ ಹೋದಾಗ ಏನು ತಂದಿರ್ಲಿಲ್ಲ. ಸೊ ಅದಕ್ಕೋಸ್ಕರ ಈ ಟೈಮ್ ಏನಾದ್ರು ತಗೋಬೇಕಲ್ಲ ಅಂದ್ಬಿಟ್ಟು ನಾನು ಇಯರಿಂಗ್ಸ್ ಮಾಡ್ತಿದ್ರು. ಸೊ ಈ ಇಯರಿಂಗ್ಸ್ ತಗೊಂಡಿದೀನಿ. ಫೈನಲ್ ಆಗಿ ನಾನೇನು ತಗೊಂಡಿರ್ಲಿಲ್ಲ ತಿರುಪತಿ ಬೆಟ್ಟದ ಮೇಲೆ. ಏನೋ ತಗೋಬೇಕಂದಾಗ ಏನ್ ತಗೊಳ್ಳಿ ಏನ್ ತಗೊಳ್ಳಿ ಅಂತ ನೆನಪೇ ಆಗ್ತಿರ್ಲಿಲ್ಲ. ಸೊ ಅದ್ರ ಲಡ್ಡು ಏನ್ ತಗೊಳ್ಳಿ ಅಂತ ಗೊತ್ತಾಗ್ತಿರ್ಲಿಲ್ಲ. ಸೊ ಅದಕ್ಕೆ ಇಯರಿಂಗ್ಸ್ ತಗೊಂಡಿದೀನಿ. ಆ, ಈ ಕಾಂಬಿನೇಷನ್ ಪಿಂಕ್ ಮತ್ತೆ ಗ್ರೀನ್ ಇಷ್ಟ ಆಯ್ತು, ಓಕೆನಾ. ಮೂರ್ ಜನಕ್ಕೂ ನಾವ್ ಮೂರ್ ಜನಕ್ಕೂ ಒಂದೇ ತರ, ಸ್ವಲ್ಪ ಡಿಸೈನ್ ಚೇಂಜ್ ಈ ತರ ಕಾಣಿಸ್ತಿದ್ಯಾ? ಈ ತರ ನಾನು ಇವಾಗ ತಗೊಂಡಿದೀನಿ. ಚೆನ್ನಾಗಿದೆ, ಒಂದೊಂದ್ ಡಿಸೈನು ಕೂಡ ಚೆನ್ನಾಗಿದೆ. ಆ ಇದು ಒಂದೊಂದಕ್ಕೆ ಫಿಫ್ಟಿ ರುಪೀಸ್ ಆಯ್ತು, ಫಿಫ್ಟಿ ರುಪೀಸ್ ಇದೆ, ಚೆನ್ನಾಗಿದೆ. ಪಿಕಾಕ್ ಡಿಸೈನು ಒಂದು ಈ ತರ ಎಲೆ ಡಿಸೈನ್ ಅಲ್ಲಿ ಇದೆ, ಒಂದು ಪಿಕಾಕ್ ಡಿಸೈನ್ ಅಲ್ಲಿ ಇದೆ ಅಷ್ಟೇ. ಇನ್ನೇನು ನಾನು ಶಾಪಿಂಗ್ ಮಾಡಕ್ ಹೋಗಿಲ್ಲ, ಎಲ್ಲ ಸೇಮ್ ನಾರ್ಮಲ್ ಆಗಿ ಇಲ್ಲೇ ಎಲ್ಲ ಸಿಗುತ್ತಲ್ಲ ಅಂತ. ಅಂಡ್ ಬಟ್ಟೆಗಳನ್ನೆಲ್ಲ ತೆಗ್ದಿಡ್ಬೇಕು, ಕೆಲವೊಂದು ವಾಶ್ ಹಾಕ್ಬಿಟ್ಟಿದೀನಿ. ಇನ್ನ ಇನ್ಯಾರು ಇಲ್ಲ, ನಾನು ಲಡ್ಡು ಇದೀವಿ, ನಮ್ಮಪ್ಪ ಇದಾರೆ. ನಮ್ಮಪ್ಪ ಹೊರ್ಗಡೆ fish ನ ಕ್ಲೀನ್ ಮಾಡ್ತಿದ್ದಾರೆ. ಸೊ ನಮ್ಮಮ್ಮರೆಲ್ಲ ಬರ್ಬೇಕು, ಆಮೇಲೆ ಸಾಂಬಾರ್ ಮಾಡ್ಬೇಕು. ನಾನೇನು ಇನ್ನು ಇವಾಗ ಮಾಡಲ್ಲ, ನಂಗೆ ಆಲ್ರೆಡಿ ಟಯರ್ಡ್ ಆಗ್ಬಿಟ್ಟು ಬ್ಯಾಕ್ ಪೇನ್ ಬ್ಯಾಕ್ ಪೇನ್ ಎಲ್ಲ ಇದೆ, ಸ್ವಲ್ಪ ಕಮ್ಮಿ ಆಗಿದೆ, ಕಾಲೆಲ್ಲ ಒಂದ್ ಸ್ವಲ್ಪ ಪೇನ್ ಇದೆ. ಸೊ ಇವಾಗ ಅವ್ರು fish ಕ್ಲೀನ್ ಮಾಡ್ತಿದ್ದಾರೆ, ಹೋಗೋಣ. ನಾನು ಲಡ್ಡು ನೋಡ್ತೇವಿ ಹೇಗ್ ಮಾಡ್ತಿದ್ದಾರೆ ಅಂತ ಅಲ್ವಾ ಲಡ್ಡು?
ಏನಿಲ್ಲ, ಹಿಂಗೈತೆ
ಈ ತರ.
ಹ್ಞೂ.
ಓ, ತಲೆ ಫುಲ್ ಎರಡು ಭಾಗನೇ ಮಾಡ್ಬಿಟ್ಟು ಲಡ್ಡು. ನೀನು fish ತಿನ್ನಲ್ಲ, ನೀನ್ ಬ್ಯಾಡ್ ಬಾಯ್, ಅದಕ್ಕೆ ತಿನ್ಬೇಕು ತಿನ್ಬೇಕು.
ಹಾ. ಏ, not that.
ಮೆಮೊರಿ ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ. ಏನ್ ಹೇಳೋ, ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ.
ನಾನು fish ಫ್ರೈ ಎಲ್ಲ ತಿಂದಿದ್ದೀನಿ ಅದು.
fish ಫ್ರೈ ಎಲ್ಲ ತಿಂದಿದ್ಯಾ?
ಹಾ.
ಲಡ್ಡು ಪಿಜ್ಜಾ ಬುಕ್ ಮಾಡ್ಕೊಂಡಿದ್ದು. ಇವಾಗ ಯಾರು ಮನೇಲಿ ಇಲ್ವಲ್ಲ, ನಾವಿಬ್ರೇ ತಿನ್ನೋಣ ಅಂತ ಅಲ್ವಾ ಲಡ್ಡು? ನಾವ್ ಅಪ್ಪ ಇದಾರೆ, ಅಪ್ಪನ್ ಕೊಟ್ಬಿಟ್ಟು ತಿನ್ನೋಣ, ಅಂಕಲ್ಗೆ ಕೊಡೋಣ. ಹಾ ಸರಿ ನಡಿ.
ಏಯ್, ನಿಮ್ಮ ಅಮ್ಮಂಗೆ ಹೇಳ್ತೀನಿ ತಡಿ, ಮಜ್ಜಿಗೆ
ನನಗೆ ಅಜ್ಜಿಗೂ ಗೊತ್ತು.
ಅಜ್ಜಿಗೂ ಗೊತ್ತಂತೆ.
ಹೇಳ್ತೀನಿ, ಫೋನ್ ಮಾಡಿ ಹೇಳ್ತೀನಿ ತಡಿ.
ಇಲ್ಲೇ ತಿನ್ನು, ಅಲ್ಲಿ ಅಲ್ಲಿ ಇಟ್ಕೋ, ಅಲ್ಲಿ ಇಟ್ಕೋ.
ಯಾವ ತರ್ಸ ತಿಂತಾನೆ ಇಲ್ಲಿ ಏನು ಇಲ್ಲಿ ಕಳಿಸ್ತಾ ಅವನವ್ರನ್ನ.
ಹಾ, ನನ್ನ ಮನೆಯಲ್ಲೂ ಕೊಡ್ತಾರೆ.
ನೋಡಲ್ಲ, ಅವ್ರ ಅಮ್ಮನೇ ಅವ್ರಿಗೆ ಕೊಡಿಸ್ತಾರಂತೆ ಅಪ್ಪ.
ಅಮ್ಮಮ್ಮಂಗೂ ಗೊತ್ತು.
ಅಮ್ಮಮ್ಮಗೂ ಗೊತ್ತಾ? ಸರಿ ಆಯ್ತು, ತಿನ್ನೋಣ ಆಯ್ತಾ? ಓಪನ್ ಮಾಡು.
ಎಲ್ಲ ಇಲ್ಲಿ ಓಪನ್ ಮಾಡು. ಹಾಂ ಹಾಂ ಆಯ್ತಾ? ವಾಲ್ಕ್ಯಾನ ಚಿ ಈ ಚೀಸ್ ಬಸ್ ಇಷ್ಟೊಂದೇನೋ ನನಗೆ ಗೊತ್ತೇ ಇಲ್ಲ ಕಣಪ್ಪ.
ಏನು
ಇದು ಫಸ್ಟ್ ಟೈಮ್ ಈ ಥರ ಮಾಡಿರೋದು ಚೀಸ್ ಬ ಚೀಸ್ ಬಸ್ಟು. ಚೆನ್ನಾಗಿರುತ್ತಾ laddu?
Cheese burst is in inside.
ಹಾಂ, ಇನ್ಸೈಡು. ಇದು ಅಷ್ಟೇ ನೋಡಿಲ್ಲಿ, ಔಟ್ಸೈಡೇ ಇದೆ, ಇನ್ಸೈಡ್ ಅಲ್ಲ. ಹೆಂಗಿದೆ ಲಡ್ಡು?
ಹ್ಮ್
ಚೆನ್ನಾಗೈತಾ? ಅಲ್ಲ, ಫಸ್ಟ್ ಟೈಮ್ ಇದನ್ನ ಮಾಡಿರೋದು ಚೀಸ್ ಬಸ್ಟು, ನಾನು ಮಾಡೇ ಇಲ್ಲ.
ನಾನ್ ಮಾಡಿದ್ದೀನಿ.
ಅಪ್ಪ ನೋಡಪ್ಪ, ತಿನ್ ನೋಡಪ್ಪ. ಇರು ಒಂದು ನಿಮಿಷ, ಇದನ್ನೆಲ್ಲ ಹಾಕ್ತೀನಿ.
ಏ ಹಾಕಿ. ಹ್ಮ್
ಜಾಸ್ತಿ ಖಾರ ಬೇಡ ತಾನೆ?
ಜಾಸ್ತಿ ಖಾರ ಬೇಡ.
ಅಪ್ಪ ತಗೊಳಪ್ಪ.
ಬರೀ ಐಕೊಂಡು ಒಂಚೂರು ಯಾಸ್ಕಾರ
ಯಾವ್ದಕ್ಕೂ ಹಾಕೊಳ್ಳೋದಲ್ಲ, ಹಂಗೆ ಎತ್ಕೊಂಡು ತಿನ್ಬೇಕು.
ಹೆಂಗೆ ಎತ್ಕೊಂಡು
ಹಂಗೆ ಎತ್ಕೊಂಡು ತಿನ್ನು. ಎತ್ಕೋ ಬಾಯ್ಲಿ.
You have to take it like this and dip it in that and then eat.
ಹಾ, ಅವ್ನು ಹೇಳ್ತಾವ್ ನೋಡಲ್ಲಿ.
ಇದನ್ನ ಡಿಪ್ ಮಾಡ್ಕೊಂಡು ತಿನ್ಬಹುದು.
ಯಾವ ಅಂಕಲ್ಗೆ ಹೇಳ್ಕೊಡು ಯಾವ ತರ ಅಂತ, ಆಯ್ತಾ?
ಹಾ, wait, underneath there'll be you know a tart tart shaped tart shell.
ಹಾ hmm hmm Hmm
They'll put this dough and uh, on that they'll put the cheese.
ಹಾ hmm Okay, ಆಯ್ತು. ಓಕೆನಾ?
Oh, it is, oh my god, that is the cheese I wanted.
ಹಿಂಗೇನಾ? ಹಾ ಕೊಡು ಅಂಕಲ್, ಕೊಡು.
ಮುಚ್ಚಯ್ಯೋ.
ಅಯ್ಯೋ, ಇದು cheese.
ಅದನ್ನ ಹಂಗೆ ತಿನ್ನೋದಲ್ವಾ?
Look, uh, you can see that shells.
ಹಾ, ತಿನ್ನೋಣ, ಟೇಸ್ಟ್ ನೋಡೋಣ.
Hmm. Huh. Hmm.
ಎತ್ಕೊ ನೀನೊಂದು.
Oh my god, it's removing all the cheese as well. Help me!
ಹಾ, ಚೆನ್ನಾಗಿದೆ.
See, I said you it would be good.
Hmm, ಚೆನ್ನಾಗಿದೆ ಅಲ್ಲ
Hmm.
ಗೈಸ್? ಫುಲ್ ಹುಷಾರಿಲ್ಲ, ಸೊ ಫೀವರ್ ಇದೆ. ತಿರುಪತಿಗೆ ಹೋಗಿ ಬಂದ್ಮೇಲೆ ಆ್ಯಂಡ್ ಹಾಸ್ಪಿಟಲ್ಗೆ ಹೋಗಿದ್ವಿ. ಬೆಳಗ್ಗೆನೇ ಹೋಗೋಕ್ಕಾಗಿರ್ಲಿಲ್ಲ, ತ್ರೀ ಡೇಸಿಂದ ಹುಷಾರಿರಲಿಲ್ಲ. ಮತ್ತೆ ಆಫೀಸ್ಗೆ ಹೋಗಿದ್ರಿಂದ ಹಾಸ್ಪಿಟಲ್ಗೆ ಹೋಗೋಕ್ಕಾಗ್ತಿರ್ಲಿಲ್ಲ. ಸೊ ಇವತ್ತು ಹೋಗ್ಬಿಟ್ಟು ಬಂದಿದ್ದು. ಸಿಕ್ಕಾಪಟ್ಟೆ ಫೀವರ್ ಇತ್ತು. ಹೋಗಿ ಒಬ್ಳೆ ಇಂಜೆಕ್ಷನ್ ಕೊಡ್ಸ್ಕೊಂಡ್ ಬಂದಿದ್ದೀನಿ ಗೊತ್ತಾ? ನಮ್ಮಮ್ಮ ಹೂವು ಎಲ್ಲ ತರಕ್ ಹೋಗಿದ್ರು ನಾಳೆ ಹಬ್ಬಕ್ಕೆ. ಅಲ್ಲೆಲ್ಲ ಹೂವು ತಗೊಂಡ್ ಬಂದಿದ್ದಾರೆ ನೋಡಿ. ಹೂವಗಳನ್ನೆಲ್ಲ ಹೋಗಿ ತಗೊಂಡ್ ಬಂದಿದ್ದಾರೆ ಊರಿಗೆ ಹೋಗಕ್ಕೆ, ನಮ್ಮ ಅಣ್ಣವ್ರಿಗೆ ಅಂತ ತಗೊಂಡ್ ಬಂದಿರೋದು. ಸೊ ಆ ಗ್ಯಾಪಲ್ಲಿ ಕೂರ್ಸ್ಬಿಟ್ಟು ಹೋಗಿದ್ರು ನನ್ನನ್ನು. ಡಾಕ್ಟ್ರು ಬಂದ್ರಷ್ಟರಲ್ಲಿ ಒಬ್ಳೆ ಹೋಗಿ ಇಂಜೆಕ್ಷನ್ ಕೊಡ್ಸ್ಕೊಂಡು, ಒಬ್ಳೆ ಇದುವರೆಗೂ ಇಂಜೆಕ್ಷನ್ ಕೊಡ್ಸ್ಕೊಂಡಿರ್ಲಿಲ್ಲ, ಫಸ್ಟ್ ಟೈಮ್ ಇಂಜೆಕ್ಷನ್ ಕೊಡ್ಸ್ಕೊಂಡೆ. ಹಂಗೆ ಸ್ವೀಟ್ ತಿನ್ಬೇಕಂತ ಅನ್ನಿಸ್ತು, ಸ್ವೀಟ್ ತಗೊಂಡು ಬಂದಿದ್ದೀನಿ.
ಹೇಳಿ.
ಅದೇ ಸಾಕು ಬಿಡು.
ನಂಗೇನು ಖಾರ ತಿನ್ಬೇಕಂತ ಅನ್ಸ್ಲಿಲ್ಲ, ನಮ್ಮಮ್ಮ ಖಾರ ತಿನ್ಬೇಕಂತ ಅಂತಿದ್ರು.
ಹಾಂ, ನೋಡಿ, ಸ್ವೀಟು.
ಸ್ವೀಟ್ ಅಲ್ಲ, ಅದು ಕೇಕ್.
ಕೇಕು ಏ ಇವನು ಇದಾಕೋನಾ ಚಾಕ್ಲೇಟ್ ಕೇಕು.
ಕೇಕು, ಸ್ವೀಟೆ.
ನಾನು ಈ ಚ ಈ ಥರ ಹೇಳಿದ್ದೆ, ಚಾಕ್ಲೇಟ್ ಕೇಕ್ ಈ ಥರ ಹಾಕಿ ಅಂತ ಆ ಥರ ಹೇಳಿದ್ದೆ.
ದುಡ್ಡು ಎಕ್ಸ್ಪೆನ್ಸ್ பண்ணೋಣ.
ಇಲ್ಲ, ನಾನು ಈ ಥರ ಹಾಕಿ ಕಾಯ್ದು ಅಂತ ಹೇಳಿದ್ದೆ, ಅವ್ನು ನೋಡಿದ್ರೆ ಆ ಥರ ಹಾಕೋನೆ. ಸೊ ಓಕೆ, ಇವಾಗ ಹಂಗೆ ಬ್ರೆಡ್ ಎಲ್ಲ ತೊಗೊಂಡು ಬಂದು ಬಂದಿದ್ದು.
ಹ್ಞೂ.
ಮತ್ತು ಇವತ್ತೊಂದು ಕೊರಿಯರ್ ಬಂದಿದೆ. ಏನಂದರೆ ಇದೊಂದು ಡ್ರೆಸ್, ಇದು dress white colour, full pure white colour. Navratri colours ಬರುತ್ತಲ್ಲ ನೈನ್ ಡೇಸ್ಗೆ, ಅದಕ್ಕೆ ವೈಟ್ ಕಲರ್ ಫಸ್ಟ್ ಡೇಗೆ ಅಂತ ತೊಗೊಂಡಿದ್ದೀನಿ, ಆಫೀಸ್ಗೆ ಹಾಕೊಂಡು ಹೋಗೋಕ್ಕೆ ಅಂತ. ಸೊ ಇವಾಗ ಟೀ ಮಾಡ್ತಿದ್ದಾರೆ ನಮ್ಮಮ್ಮ, ಹೋಗಿ ಟೀ ಕುಡ್ಕೊಂಡು ಆಮೇಲೆ ಸಿಗುವ. ಇವಾಗ ಹಾಸ್ಪಿಟಲ್ಗೆ ಹೋಗಿ ಬಂದಮೇಲೆ ಸ್ವಲ್ಪ ಪರವಾಗಿಲ್ಲ, ಬೆಳಗ್ಗೆಯಿಂದ ಮಲ್ಕೊಂಡಿರೋಳು ಎದ್ದಿಲ್ಲ ಅಲ್ವಾ, ಇವಾಗ ಇಷ್ಟು ಆಕ್ಟಿವ್ ಆಗಿರೋದು ಇಂಜೆಕ್ಷನ್ ಕೊಟ್ಟಾದ್ಮೇಲೆ. ಗೈಸ್, ಸಹನ ಬರ್ಡೇಗೆ ಒಂದು gift ಆರ್ಡರ್ ಮಾಡಿದ್ದೆ, ಸೊ ಇವತ್ತು ಬಂದಿದೆ. ಇದನ್ನು ಅವಳ ಬರ್ಡೇ ದಿನ ಅನ್ಬಾಕ್ಸ್ ಮಾಡಿ ತೋರಿಸ್ತೀನಿ ಹೇಗಿದೆ, ಏನು gift ಅಂತ. ಇನ್ನು ಅವ್ನು ಬರಬೇಕು. ಸೊ ಅವಳಿಗೆ ಕೊಡೋ ದಿನ ಇನ್ನೊಂದು ಟೂ ಡೇಸ್ ಇದೆ ಅವಳ ಬರ್ಡೇ, ಕೊಡೋ ದಿನ ಅನ್ಬಾಕ್ಸ್ ಮಾಡಿ ತೋರಿಸ್ತೀನಿ ಇದನ್ನು. ಇದೆಲ್ಲ ಹಾಗೆ ಇಟ್ಬಿಟ್ಟಿದ್ದೆ, ಬಳೆ ಎಲ್ಲ ತೆಗ್ದೆ, ಇನ್ನೂ ಜೋಡಿಸೇ ಇಟ್ಟಿರಲಿಲ್ಲ. ಫ್ರೀ ಆದಮೇಲೆ ಟೈಮ್ ಸಿಕ್ತಾಗ ಎತ್ತಿಕ್ಕಣ ಅಂತ. ಸೊ ಇವತ್ತು ಇದನ್ನೆಲ್ಲ ಎತ್ತಿಕ್ಬಿಡ್ತಾ ಇದ್ದೀನಿ. ಒಂದೊಂದು ಬ್ಯಾಗಲ್ಲಿ ಎಲ್ಲನೂ ಸಪ್ ಸಪ್ರೇಟ್ ಮಾಡಿ ಎತ್ತಿಕ್ಬಿಟ್ಟಿದ್ದೆ. ಹೋಗೋ ಟೈಮಲ್ಲಿ ಈ ಥರ ಬಾಕ್ಸಿಗೆ ಹಾಕಿ ಇಟ್ಬಿಟ್ಟು ಹೊಂಟೋಗ್ಬಿಟ್ಟಿದ್ದೀನಿ ಈ ಬ್ಯಾಗ್ದು. ಸೊ ಇವಾಗ ಫೈನಲಾಗಿ ಎಲ್ಲ ಜೋಡಿಸ್ಬೇಕು, ಆಮೇಲೆ ತೋರಿಸ್ತೀನಿ ಎಲ್ಲನೂ ಸಪ್ರೇಟ್ ಮಾಡಾದ್ಮೇಲೆ. ಅಲ್ಲಿ ಇದ್ದಿದ್ದೆಲ್ಲ ಈ ಬ್ಯಾಗಲ್ಲಿ ಇದ್ದಿದ್ದೆಲ್ಲ ಇವಾಗ ಆರ್ಗನೈಸ್ ಮಾಡಾಯಿತು. ಸೊ ಈ ಮೂರು ಬ್ಯಾಗ್ಗಳಿಗೆ ಜೋಡಿಸ್ಬಿಟ್ಟಿದ್ದೀನಿ. ಈ ತ್ರೀ ಸೆಟ್ಸ್ ಬರುತ್ತೆ. ಸೊ ಈ ಮೂರಕ್ಕೆ ಜೋಡಿಸಿದ್ದೀನಿ. ಮೂರಲ್ಲಿ ಏನೇನಿದೆ ಅಂದರೆ, ಇದರಲ್ಲಿ ನನಗೆ ಏರ್ ಆಕ್ಸೆಸರೀಸ್ ಇದೆ, ಕ್ಲಿಪ್ಸು ಮತ್ತು ribbons, safety pin, full almost hair accessories ಇದರಲ್ಲಿ ಇರೋದೆಲ್ಲ. ಕೆಲವೊಂದು ಇದರಲ್ಲೆಲ್ಲ ವೈಪ್ಸ್ ಎಲ್ಲ ಇಟ್ಟಿದ್ದೀನಿ, ಒಂದೆರಡು ವೈಪ್ಸ್ ಇದೆ ಅಷ್ಟೇ. ಸೊ ಏರ್ ಆಕ್ಸೆಸರೀಸ್ ಇದರಲ್ಲಿದೆ. ಆ್ಯಂಡ್ ಇದು ಬಿಟ್ಟರೆ ಇದರಲ್ಲಿ ಎಲ್ಲ ಇಯರಿಂಗ್ಸು ಮತ್ತು ಒಂದೆರಡು ಸರಗಳಿದಾವಷ್ಟೇ ನೋಡಿ. ಫುಲ್ ಈ ಬಾಕ್ಸಲ್ಲಿ ನಾನು ಏನು ಮಾಡಿದ್ದೀನಿ ಅಂದರೆ, ಈ ಬಾಕ್ಸ್ನ ನಾನು ಬ್ಲೂಟೂತ್ಗೇನೋ ಬಂದಿದ್ದು ಅಲ್ಲ, ಮೈಕ್ ಬಂದಿದ್ದು, ಮೈಕ್ ಬಾಕ್ಸ್ನ ನಾನು ಇಯರಿಂಗ್ಸ್ ಹಾಕೋಕ್ಕೆ ಯೂಸ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಈ ಬಾಕ್ಸಲ್ಲೊಂದು ಇಷ್ಟು ಇಯರಿಂಗ್ಸ್ ಇದೆ. ಆ್ಯಂಡ್ ಇದರಲ್ಲಿ ಕೆಲವೊಂದು ಹೊಸದು, ಇದು ನಾನೇ ಮಾಡಿರೋ ಅಂಥದ್ದು. ಇಲ್ಲೊಂದೆರಡು ಕೆಲ್ ಕೆಲವೊಂದು ಹೊಸದಿದೆ. ಇದರಲ್ಲೆಲ್ಲ ಫುಲ್ ಇಯರಿಂಗ್ಸು ಮತ್ತು ಒಂದೆರಡು ಸರ. ಇದಕ್ಕೆ ಬಂದರೆ ಆ್ಯಂಡ್ ಇದು ತೋರ್ಸಾಯಿತು. ಇದಕ್ಕೆ ಬಂದರೆ ಫುಲ್ಲು ನಂದು ಬ್ಯಾಂಗಲ್ಸ್ ಇದ್ದಾವೆ, ಗ್ಲಾಸ್ದು ಎಲ್ಲ ಇದ್ರಲ್ಲಿ ಬ್ಯಾಂಗಲ್ಸ್ ಇರೋದು. ಸೊ ಗ್ಲಾಸ್ ಆಗಿರೋದ್ರಿಂದ ನಾನು ಏನು ಮಾಡಿದ್ದೀನಿ ಅಂದರೆ, ಈ ಥರ ನ್ಯೂಸ್ ಪೇಪರ್ ಸುತ್ತಬಿಟ್ಟು ಇಟ್ಬಿಟ್ಟಿದ್ದೀನಿ. ಇದು ಕೆಳಗಡೆ ಎಲ್ಲ ಇದೆ ನೋಡಿ. ಸೊ ನ್ಯೂಸ್ ಪೇಪರ್ ಹಾಕಿದ್ದೀನಿ, ಸೇಫ್ಟಿ ಇರುತ್ತೆ ಅಂತ. ಫುಲ್ ಇದೆಲ್ಲ ಗ್ಲಾಸೇ ಇದೆ, ಈ ಥರ ಸುತ್ತಬಿಟ್ಟು ಇಟ್ಟಿರೋದು. ಆ್ಯಂಡ್ ಇದಾದಮೇಲೆ ಇದರಲ್ಲಿ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ ಇದೆ. ಸೊ ಇದರಲ್ಲಿ ಇದೆಲ್ಲ ಇಟ್ಟಿದ್ದೀನಿ.
ಒಂದೆರಡು ಸ್ಪೆಕ್ಸ್ ಇಟ್ಟಿದ್ದೀನಿ ಅಷ್ಟೇ. ಇನ್ನೆಲ್ಲ ವಾ ವಾಚು ಮತ್ತು ಫ್ಯಾನು, ಯೂಟ್ಯೂಬ್ದು ಆಕ್ಸೆಸರೀಸು ಮತ್ತು ಪೆನ್ ಡ್ರೈವು ಅದು ಇದು ಎಲ್ಲ ಇದರಲ್ಲಿದೆ. ಸೊ ಇವಾಗ ಇದನ್ನು ಆ ಬೀರು ಒಳಗೆ ಎತ್ತಿಕ್ಕಿದ್ರೆ ಮುಗೀತು. ಇವಾಗ ಪೂಜೆ ಆಯಿತು. ಬೆಳಗ್ಗೆನೆ ಪೂಜೆ ಎಲ್ಲ ಹೂವು ಎಲ್ಲ ಮುಡಿಸಿ ವಾರ ಮಾಡಿದರು. ಸೊ ಇವಾಗ ಸಂಡೇ ಆಗಿರೋದ್ರಿಂದ ಇವಾಗ ಸಂಜೆ ಪೂಜೆ ಆಯಿತು. ಇವತ್ತು ಪಕ್ಷ ಅಲ್ವಾ, ಹಾಗಾಗಿ. ಆ್ಯಂಡ್ ನಮ್ಮಪ್ಪ ನಮ್ಮಮ್ಮ ಊರಿಗೆ ಹೋಗಿದ್ದಾರೆ. ಅಲ್ಲಿ ಊರಲ್ಲಿ ಎಡೆ ಇಕ್ತೀವಿ, ಹಾಗಾಗಿ ನಾವು ಹೋಗ್ಬೇಕಾಗಿತ್ತು. ಬಟ್ ನಾವು ಮೂರು ಜನ ಇಲ್ಲೇ ಇದ್ದೀವಿ, ಯಾಕಂದರೆ ನಾಳೆ ಆಫೀಸ್ಗೆ ಹೋಗಬೇಕು, ರಜೆ ಇಲ್ಲ, ಹಾಗಾಗಿ ಇಲ್ಲೇ ಉಳ್ಕೊಂಡ್ವಿ. ಸೊ ಇವಾಗ ನಾವು ಊಟಕ್ಕೆ ಲಡ್ಡು ಮನೆಗೆ ಹೋಗ್ತಿದ್ದೀವಿ. ಲಡ್ಡು ಮನೆಗೆ ಕರೆದಿದ್ದಾರೆ. ಸೊ ಅಲ್ಲಿ ಇವಾಗ ಊಟಕ್ಕೆ ಹೋಗೋಣ ಅಂತ ರೆಡಿ ಆಗಿದ್ವಿ. ಪೂಜೆ ಎಲ್ಲ ಮುಗಿಸಿ ಇವಾಗ ಹೊರಟಿದ್ದೀವಿ.
ನಮ್ಮ ಹುಡುಗರ್ದು ಹಾಲಿಡೇ ಲಿಸ್ಟ್ ಕಳಿಸ್ತೀನಿ, ಅವಾಗ ಹಬ್ಬ ಇಟ್ಕೊಳ್ಳೋದು. ನಮ್ಮ ಹುಡುಗರ್ದು ಹಾಲಿಡೇ ಲಿಸ್ಟ್ ಕಳಿಸ್ತೀನಿ, ಅವಾಗ ಹಬ್ಬ ಇಟ್ಕೊಳ್ಳೋದು.
ಊಟ ಮುಗಿಸ್ಕೊಂಡು ಇವಾಗ ಬಂದ್ವಿ. ಏನೇನೋ ತಿಂಡಿ ಎಲ್ಲ ಕೊಟ್ಟಿದ್ದಾರೆ, ಪಕ್ಷಕ್ಕೆಲ್ಲ ಮಾಡಿರ್ತಾರಲ್ಲ ಸ್ವೀಟು, ಅದನ್ನು ಕೊಟ್ಟರು. ಅವ್ರ ಮನೆ ಖಾರ ಸ್ವೀಟ್ ಎರಡೂ ಮಾಡಿದ್ದಾರೆ. ಸೊ ಎಲ್ಲ ಇದೆ. ಆ್ಯಂಡ್ ಈ vlog ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇದರಲ್ಲಿ ಏನಂದರೆ ಎರಡು ಮೂರು ದಿನದ್ದು ವಿಡಿಯೋಸ್ ಎಲ್ಲ ಆ್ಯಡ್ ಆಗಿದೆ. ಸೊ ನಾನು ಡೈಲಿ ವಿಡಿಯೋ ಮಾಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ, ಹಾಗಾಗಿ ಸ್ವಲ್ಪ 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 ಡೈಲಿ ಏನು ಮಾಡಿದ್ದೆ ಗ್ಲಿಮ್ಸ್ ತೊಗೊಂಡಿದ್ದೆ. ಸೊ ಆ ವಿಡಿಯೋಸ್ ಎಲ್ಲ ಒಂದೇ ವಿಡಿಯೋದಲ್ಲಿ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಈ vlog ನಿಮ್ಮೆಲ್ರಿಗೂ ಇಷ್ಟ ಆದರೆ please like, share and comment. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್, ಟೇಕ್ ಕೇರ್, ಹಾಗೆ ಗುಡ್ ನೈಟ್.